Praise the Lord. ದೇವರಿಗೆ ಸ್ತೋತ್ರ ಉಂಟಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 7ನೇ ವಚನ. ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವೆನೆಂದು ನಿಮಗೆ ಹೇಳುತ್ತೇನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನ ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತನು ಈ ಲೋಕದಲ್ಲಿದ್ದಾಗ ತನ್ನನ್ನು ಹಿಂಬಾಲಿಸುತ್ತಿದ್ದ ಜನರ ಗುಂಪುಗಳಿಗೆ ಪರಲೋಕದ ಸತ್ಯಗಳನ್ನು ಸ್ಪಷ್ಟವಾಗಿ ತೋರಿಸಿಕೊಡಲು ಸಾಮ್ಯರೂಪವಾಗಿ ಮಾತಾಡಿದರು. ಪ್ರಾರ್ಥನೆಯ ವಿಷಯವಾಗಿ ಮಾತಾಡುತ್ತಾ ಆತನು ಜನರು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕು ಮತ್ತು ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ ಎಂದು ಒತ್ತಿ ಹೇಳಿದರು. ಈ ಕಡೆಯ ದಿವಸಗಳಲ್ಲಿ ಸೈತಾನನು ದೇವಜನರನ್ನು ಶೋಧನೆಗೆ ಒಳಪಡಿಸಿ ಅವರನ್ನು ಕಠಿಣವಾದ ಕಷ್ಟಗಳ ಮೂಲಕ ನಡೆಸಲು ಬಹಳ ಭಾವಾವೇಶದಿಂದ ಕೆಲಸ ಮಾಡುತ್ತಿದ್ದಾನೆ. ಈ ಲೋಕದ ಮೇಲೆ ಬರಲಿರುವ ಆ ಎಲ್ಲ ವಿಷಯಗಳಿಂದ ತಪ್ಪಿಸಿಕೊಂಡು ಮನುಷ್ಯಕುಮಾರನ ಮುಂದೆ ನಿಂತುಕೊಳ್ಳಲು ಯೋಗ್ಯರಾಗಿ ಕಂಡುಬರುವುದಕ್ಕಾಗಿ ನಾವು ಕರ್ತನಿಗೆ ಹಗಲು ರಾತ್ರಿ ಮೊರೆಯಿಡಬೇಕು. ಪವಿತ್ರಾತ್ಮನು ಸಹ ನಾವು ಪ್ರಾರ್ಥನೆ ಮಾಡಬೇಕಾಗಿರುವ ಎಲ್ಲ ವಿಷಯಗಳ ಬಗ್ಗೆ ನೆನಪು ಮಾಡುತ್ತಾ ಈ ವಿಷಯದಲ್ಲಿ ನಮಗೆ ಸಹಾಯ ಮಾಡುತ್ತಾರೆ. ಆದರೆ ದೇವಜನರನ್ನು ಎಲ್ಲ ಕಾಲದಲ್ಲಿ ಕಾರ್ಯನಿರತರನ್ನಾಗಿಸಿ ಅವರು ದೇವರ ಪ್ರಸನ್ನತೆಯಲ್ಲಿ ಇರದಂತೆ ಮಾಡುವುದೇ ಸೈತಾನನ ಒಂದು ಯೋಜನೆಯಾಗಿದೆ. ಇಸ್ರಾಯೇಲರು ಐಗುಪ್ತ ದೇಶದೊಳಗಿಂದ ಹೊರಬಂದು ತಮ್ಮ ಪ್ರಯಾಣವನ್ನು ಮುಂದುವರಿಸಿದ ಕೂಡಲೇ ಅವರು ಐಗುಪ್ತ ದೇಶದವರು ತಮ್ಮ ಬೆನ್ನು ಹತ್ತಿ ಹಿಂಬಾಲಿಸಿ ಬರುತ್ತಿರುವುದನ್ನು ನೋಡಿದರು. ಅವರು ಬಹಳ ಭಯಪಟ್ಟು ಕರ್ತನಿಗೆ ಮೊರೆಯಿಟ್ಟರು. ವಿಮೋಚನಕಾಂಡ 14:10ರಲ್ಲಿ ನಾವು ನೋಡುತ್ತೇವೆ. ಅವರ ಕೂಗನ್ನು ಕೇಳಿಸಿಕೊಂಡ ದೇವರು ಅವರು ಮುಂದೆ ಹೋಗಬೇಕೆಂದು ಹೇಳಿದರು. ದೇವರು ಅವರಿಗಾಗಿ ಹೋರಾಟ ಮಾಡಿದರು ಮತ್ತು ಅವರು ಕೆಂಪು ಸಮುದ್ರವನ್ನು ಒಣನೆಲವನ್ನೋ ಎಂಬಂತೆ ದಾಟಿದರು. ಆದರೆ ಅವರನ್ನು ಹಿಂಬಾಲಿಸಿ ಬಂದ ಐಗುಪ್ತರನ್ನು ಸಮುದ್ರದ ಮಧ್ಯದಲ್ಲಿ ನಾಶ ಮಾಡಿದರು. ಮರುದಿನ ಬೆಳಗ್ಗೆ ಐಗುಪ್ತರು ಸಮುದ್ರದ ದಡದಲ್ಲಿ ಸತ್ತು ಬಿದ್ದಿರುವುದನ್ನು ಕಂಡರು.
ದೇವಜನರು ದೇವರಿಗೆ ಮೊರೆಯಿಟ್ಟಾಗ ಅವರಿಗಾಗಿ ಯುದ್ಧ ಮಾಡಲು ಮತ್ತು ಅವರಿಗೆ ಜಯವನ್ನು ಉಂಟು ಮಾಡಲು ದೇವರು ಇಳಿದು ಬರುವರು. ಹಾಗಾದರೆ ನಾವು ಆತನಿಗೆ ಮೊರೆ ಇಡುವುದಾದರೆ ಇನ್ನೂ ಎಷ್ಟು ಹೆಚ್ಚಾಗಿ ಆತನು ಇಳಿದು ಬಂದು ನಮಗಾಗಿ ಕ್ರಿಯೆ ನಡೆಸಿ ನಮ್ಮ ಶತ್ರುಗಳ ಮೇಲೆ ಸೇಡು ತೀರಿಸಿಕೊಳ್ಳುತ್ತಾರಲ್ಲವೇ?
ದೇವರು ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರನ್ನು ಆಶೀರ್ವಾದಿಸಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್.